Hello ma'am.
Hello.
Good afternoon.
Very good afternoon.
Happy Sunday.
Happy Sunday ನಿಮಗೂ ಕೂಡ.
ಇವತ್ತೇನು ತಂದಿದ್ದೀರಾ?
First copy of Mysore crepe silk ಸ್ಯಾರಿಯನ್ನ dupe ಅನ್ನ ತಗೊಂಡ್ ಬಂದಿದ್ದೀವಿ.
Wow, very super.
Already 1100 ಅಲ್ಲೂ ನಾವು ತಂದಿದ್ವಿ. ಬಟ್ ಇದು ಬಂದು ₹1299 ಆಯ್ತಾ?
Very good price, ma'am.
ಹೌದು, ರೀಸನಬಲ್ ಪ್ರೈಸು. ಮತ್ತೆ ಇದನ್ನೆಲ್ಲನೂ ಚೆಕ್ ಮಾಡಿನೇ ನಿಮ್ಗೆ ಕಳಿಸೋದು. ಈವನ್ ನಿಮಗೆ 900, 800ಗೂ ಡೂಪ್ಲಿಕೇಟ್ ಸಿಗ್ತಿದೆ. ಡೂಪ್ಲಿಕೇಟ್ ಅಲ್ಲಿ ಇದು ಡೂಪ್ಲಿಕೇಟ್, ಕಳ್ಳರಲ್ಲಿ ಕಳ್ಳರು ಅಂತಾರಲ್ಲ ಹಂಗೆ. So price rate 1299, free shipping ಇರುತ್ತೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇದರಲ್ಲಿ ಯಾವ್ಯಾವ ಕಲರ್ಸ್ ಇದೆ ನೋಡೋಣ ಬನ್ನಿ.
ಓಕೆ.
ಸೊ ಕಲರ್ಸ್ ನೋಡೋಣ. ನೋಡಿ ಇಲ್ಲಿ ಒಂದೊಂದು ಒಂದೊಂದು ಕಲರ್ಸ್.
ರಾಮ ಗ್ರೀನ್.
ರಾಮ ಗ್ರೀನ್ ಇದೆ, ಸ್ಕೈ ಬ್ಲೂ ಇದೆ, ಹಾಗೆ ಇದು ಒಂಥರ ಗ್ರೀನ್ ಕಲರು, ಹಾಗೆ ಇದು ಮೇಥಿ green colour, onion skin colour, magenta.
ಮೆಂತ್ಯ ಕಲರ್. ಇದು ತುಂಬಾ ಚೆನ್ನಾಗಿದೆ.
ಹೌದು, ಇದು ರಾಮ ಗ್ರೀನ್. ಸೊ ಟೋಟಲ್ ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ. ನೋಡಿ, ಇಲ್ಲಿ ಸ್ಟಾಕ್ ಇಟ್ಟಿದ್ದೀನಿ. ಇಷ್ಟೇ ಸ್ಟಾಕ್ ಇರೋದು ಸ್ನೇಹಿತರೆ. ಜಸ್ಟ್ ಇನ್ನೂ ನಾನು ವಿಡಿಯೋನೇ ಮಾಡಿಲ್ಲ, ಹಾಗೆ ಸೋಲ್ಡ್ ಔಟ್ ಆಗಿದೆ. ಸಿಕ್ಕಾಪಟ್ಟೆ ಸ್ಟಾಕ್ ಇತ್ತಿದು, ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗಿದೆ. ಇಷ್ಟಿದೆ, ಬೇಗ ಬುಕ್ ಮಾಡ್ಕೊಳ್ಳಿ.
Thank you, ma'am.